ಅಮ್ಮೆ ಹೆಂಗೆ ಮಾಡೋದು?
ಹಾಂ.
ಖರ್ಚಿಗೀರ ಒಂದು ರೂಪಾಯಿ ಇಲ್ಲ, ಮತ್ತು ಇನ್ನೇನು ಮಾಡೋದು? ದಾರು ಕುಡಿಯಾಕ ರೊಕ್ಕಿಲ್ಲ, ಎದಕ್ಕೂ ರೊಕ್ಕಿಲ್ಲ, ಎಲ್ಲಿ ಕೆಲಸ ಸಿಗುವಲ್ವು, ಹೆಂಗೆ ಮಾಡೋದು?
ಹ್ಞೂ, ಎಲ್ಲಾರ್ದು ಎಲ್ಲಾರ್ದು ಬಾಳೆ ಹಂಗ ಆಗೈತೆ.
ಓಡಿ ಬಾಸ್ ಏನ ಏನ ಹೆಂಗು ಹಿಂಗಾದ್ರೆ ಹೆಂಗೆ? ಏನು ತೀರಾ ನಾವು ಊರಿಗೆ ಬ್ಯಾಸರ, ಮನಿಗೆ ಬ್ಯಾಸರ, ಸಾಲಿಗೆ ಬ್ಯಾಸರ, ಹೆಂಗಾರೆ ಮಾಡೋದು ಇನ್ನು?
ಹ್ಞೂ ಹ್ಞೂ, ನನಗೂ ಒಂದು ತಿಳಿಯವಾತ.
ಹ್ಞೂ ಒಂದು ಒಂದು ಕೆಲಸ ಮಾಡ್ರೆ ಹೆಂಗಾದರೂ ಸಿರಿಯಾಗ election ಹುಚ್ಚು ಭಾಳ ಐತಿ.
ದೊಡ್ಡ ದರಿದ್ರ ಹಂಗ. ಏ ಹೌದು, ಮೊನ್ನೆ ಬೇರೆ ಅನಾತಿದವ.
ಹಾಂ, ಅವಂಗ election ಹುಚ್ಚು ಭಾಳ ಐತಿ ಅಂತ ಈ ಸರ election ನಿಂದ್ರಿಸ್ತೀವಿ ಅಂತ ಹೇಳುನು.
ಹಾಂ ಹಾಂ ಹಾಂ.
ಹೇಳಿ ಸಿಕ್ಕಾಪಟ್ಟೆ ನಮಗೂ ಕುಡಿಯಾಕ ರೊಕ್ಕ ಆಕಾವ, ಒಂದು ತಿಂಗಳು ಪ್ರಚಾರ ಮಾಡೋದು, ರೂಮ್ನ್ಯಾಗ ಮಕ್ಕೊಂಬಿಡೋದು, ಸಿಕ್ಕಾಪಟ್ಟೆ ರೊಕ್ಕ ಆಕಾವ.
ಏ ಯಾಕೆ ಎಲ್ಲಿ ಏನು ದಂಡಿದ ಎಲ್ಲ ಬರಬರಿ ಆತ.
ಹಾಂ, ಅವ ಏನ್ರ ಮಾಡೋಲ್ಲ. ಹ್ಞೂ
ಒಂದ್ ವೇಳೆ ಅವ್ನು ಸೋತ್ರ ಹಂಗೆ ಮಾಡೋದು? ಹಿಂದಾಡೆ ಮನಿ ಒಂದು ಗಂಡ ಕೂತಿಲ್ಲ, ಹೆಂಗೆ ಮಾಡೋದು?
ಏ ಎದಕ್ಕೆ ವಿಚಾರ ಮಾಡ್ತಿರು? election ನಿಂತಾರಲ್ಲ ಗೆಲ್ತಾರನ, ಅವ್ರವ್ರ ಹಣಿ ಬರಪ್ಪ, ನಮಗೇನ ರೊಕ್ಕ ಬೇಕಾಗ್ಯಾವ, ಹೌದಿಲ್ಲ?
ಅದೆಲ್ಲ ಕರೆ. ಹಾಂ,
ಶಿಸ್ತ ಚಿಕನ ಮಟನ ತತ್ತಿ ಬಿರಿಯಾನಿ ಎಗ್ಗ ಹಂಗಾತ್ ಹಿಂಗಾತ್ ಸುಡ್ಗಾಡ್ ಸರೆ ಕುಡಿದು ಆರಾಮ್ ಮಕ್ಕೊಳ್ದು, ಪ್ರಚಾರ ಇಲ್ಲ ಏನಿಲ್ಲ. ಅವ್ನು ನಿಂದ್ರಸೋದು ಒಂದ್ ಇರ್ತೈತಿ, ನಿಂದ್ರಸೋದು ಗೆಲ್ಲಿ ಸೋಲಿ ನಮ್ಗೇನ್ ಮಾಡೋದದ? ಹಾ ಏ ಏ ಇದು ಏನಾರ ಹೇಳಾಗ ಏನ್ರ ಮಾಡ್ಕೊತ ಕುಂದ್ರತೈತಿ ನೋಡಿ, ಕಂಡಿ ಇಲ್ಲೋ ಎಂದ ಹೇಳತ್ತೀನಿ, ಬರೀ ತಂದು ಕೊಡತ್ತೀನಿ ನಿನ್ ಕೈಯಾಗ ಹೇಳತ್ತೀನಿ, ಸಮಾಧಾನ ಮಾಡ್ಕೊ, ಹಂಗ್ಯಾಗ ಮಾಡಾತಿ?
ತಿನ್ನಕ್ಕೆ ತಮ್ಮ, ತಿನ್ನಕ್ಕೆ. ಈಗ ಒಂದಿಟ್ಟು ಈಗ ಒಂದಿಟ್ಟು ಹಾದು ಬರ್ನು ಬಾರುವ.
ಗಪ್ಪು ಏನ್ ಹಾದ್ ಬರ್ತಿ? ಅವ್ನ ಇನ್ನ ಕರೆಸಿ ಮಾತಾಡ್ಬೇಕು. ಅವ್ ಹ್ಞೂ ಅಂದ್ರ ಹಾದ ಬರೋದ.
ಒಟ್ಟ ಅವ್ನ ಹ್ಯಾಂಗ್ರೆ ಮಾಡಿ ರಮ್ಸೂನು, ಅವ್ನ ಹ್ಯಾಂಗ್ರೆ ಮಾಡಿ ರಮ್ಸೂನು election ನೆಡ್ಸೋನು.
ಹ್ಮ್ ಹಾ ಒಟ್ಟ ಅವ್ನು election ನಿಂದಿರತಾನು. ಅವ್ನು election ಅಂದ್ರೆ ಭಾಳ ಹುಚ್ಚುಳಿ ಮಗ ಅದಾನು.
ಹ್ಞೂ ಹ್ಞೂ
election ನಿಂದ್ರಸುನು, ನಮ್ದು ಏನೈತಿ ನಾವು ಮಾಡೋನು, ಅವ್ನ್ದು ಏನೈತಿ ದೇವ್ರಿಗೆ ಗೊತ್ತ, ಅವ್ನು ಹೆಂಗ ಕಣಾಕ ನಮ್ಗೇನ್ ಮಾಡೋದದ, ಅವ್ನು ದೇವ್ರಿಗೆ ಬಿಟ್ಟಿದ್ದ.
ಹೌದು.
ಹ್ಞೂ ಈಗ ಒಂದು ಕೆಲಸ ಮಾಡಿ ಫೋನ್ ಹಚ್ಚಿ ಮಾತಾಡೋಣ ಅವ್ನ ಜೋಡೋಟ.
ಹಾಂ,
ಫೋನ್ ಹಚ್ಚು, ಒಟ್ಟ ಸುದ್ ಮಾಡಿಬಿಡು ಹಚ್ಚು.
ಏ ನಾ ಹಚ್ತೀನಿ ಕರೆ, ನನ್ನ ಫೋನ್ ನಾನು ಕರೆನ್ಸಿ ಖಾಲಿ ಆಗ್ಯಾವ.
ಹ್ಞೂ ಇವ ಒಬ್ಬ ಯಾವಾಗ ನೋಡ್ರು ಇವ ಗಂಟು ಬೀಳ್ತಾನ. ಹಂಗ್ರು ಎಂತ ಎಂತ ಇದನ್ನ ನಾವು ಹೆಚ್ಚಿನ ಸುಮ್ ಕುಂದ್ರಿ. ನಮಸ್ಕಾರ ರೀ ಮೆಂಬರ್ ಸಾಹೇಬ್ರ, ನಮಸ್ಕಾರ ರೀ. ಅದ ರೀ ಮತ್ತೆ ಈ ಸರ election ಏನು ಏನೇನು ಮಾಡವ್ರಿ? ಹ್ಞೂ ರೀ, ನಾವೆಲ್ಲ ಹುಡುಗರೆಲ್ಲ ಕೂಡಿ ಮತ್ತು ನಿಮ್ಮನ್ನ ನಿಂದ್ರಿಸಿ ಆರಿಸಿ ತರ್ಬೇಕಂತ ಮಾಡಿದೀವಿ ರೀ. ಏ ಏ ಏ ಅದರದ್ದೇನು ತಲೆ ಕೆಡ್ಸಬೇಡ್ರಿ ನೀವು, ಎಲ್ಲ ನಮ್ಗೆ ಊರಾಗ ಎಲ್ಲ ನಿಮಗೆ ಭಾಳ ಬೆಂಬಲ ಐತ್ರಿ, ನಮ್ಗೆ ಗೊತ್ತೈತ್ರಿ ಅದ, ಊರಾಗ ದೊಡ್ಡ ಮನುಷ್ಯರ ಅದಿರಿ. ಹಾಂ ರೀ, ಒಟ್ಟು ಈ ಸರ ಮಾಡೋರಿ, ಒಟ್ಟು ಏನ್ರ ಮಾಡ್ರಿ. ನೀವು ಎಲ್ದಿರಿ? ಆತ ಆತ್ ತೋರಿ, ನಾವು ಅಲ್ಲೇ ಬರ್ತೀವಿ ತೋರಿ ಈಗ ಮಲಕ್ರ. ಹಾಂ ಹಾಂ ರೀ, ರೂಮ್ನಾಗ ಹಾಂ ರೂಮಿಗೆ ಬರ್ತೀವಿ ನೋಡ್ರಿ. ಯಾತ್ ನಡ್ರಿ ಅಲ್ಲೇ ಹೋಗುನು.
ಏ ಬರೀ ಮತ್ತವ ಯಾವಾಗ ಹೆಂಗಿರ್ತಾನ ಹೇಳಾಕ ಬರಲ್ಲ, ಅದಕ್ಕೆ ಲೋಗಟ್ ಹೋಗುನು ಬರ್ರಿ.
ಒಟ್ಟು ಗಡ್ಬಡ್ ಗಡ್ಬಡ್. ಹಾಂ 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 ಈಗ ಒಟ್ಟು ಹೋಗಿ ನಮ್ದೇನ ತಿನ್ಸೋದು, ನಿಂದ್ರಸೋದು, ಬಾರ್ಸೋದು ಅಟ್ ಐತಿ, ಅಟ್ ಮಾಡ್ಕೊಂಡು ಹೋಗಿ ಬಿಡ್ನು. ನಡ್ರಿ ಬರ್ರಿ.
ಒಟ್ಟ ಒಂದ್ ತಿಂಗ್
ಎಲ್ಲಿ ಮರ ಎಷ್ಟು ಸಂದ್ರೆ ಆಗ್ರಿ ಅದಾನೆ.
ಏನು ಸೊ ಯಪ್ಪ ನೋಡಪ್ಪ, ಈ ಥರನೆಲ್ಲ ಮಾಡ್ಸೋಂಗಪ್ಪ ನಿಂದ್ರ. ಹ್ಞೂ ಆರಿಸಿ ಬರ ನಡ್ರಿ, ಪಟಕ್ ನಡ್ರಿ.
ಆರ್ಸ್ ಬರ್ಲಿ.
ನಡ್ರಿ ಬರ್ರಿ.
ನಮ್ದು ಕೂಡಿ ಬಂದಂಗೆ ಕಾಣ್ತೈತಿ.
ಹಾಂ.
ಅದಾನ್ಲೋ ನೋಡ್ರಿ ಮತ್ತೆ.
ಏ ಅದಾನ.
ಅದ.
ಹಾಂ.
ನಮಸ್ಕಾರ ರೀ ಮೆಂಬರ್ ಸಾಹೇಬ್ರ.
ಚರ್ಮಣ್ರ ಚರ್ಮಣ್ರ ನಮಸ್ಕಾರ.
ಬಾದ್ರ ಬಾ ಭಾಳ ಸುಳ್ಳು ಮಗ ಎಲ್ಲ ಯೋಗ ಬಾ ಯೋಗ ಬಾಳ ಬಾದರು.
ನಮ್ದು ಏನ್ ಕೆಲಸ ಐತಿ ಅದನ್ನ ಮಾಡ್ನು.
ಏ ಚರ್ ಏ ಇಲ್ಲೇ ಕೂತಾರ ಚರ್ಮಂದ್ರ.
ನಮಸ್ಕಾರ ಚೇರ್ಮನ್ರ.
ನಮಸ್ಕಾರ.
ಬರ್ರಿ ಬಂದ್ರಿ, ಬರ್ರಿ ಬರ್ರಿ ಬರ್ರಿ. ಬಂದರಿ ಮನಿ ಬೇರೆ ಸಣ್ಣದೈತ್ರಿ, ನಡ್ರಿ ಆ ಕಡೆ ಹೊರಗೆ ಮಾತಾಡೋಣ ಬರ್ರಿ.
ಪಮ್ಮು ಹಾರ ಒಂದು ತರ್ಬೇಕಾಯ್ತು.
ಸರಿ.
ಏನು ಮಾರ, ನೀವೊಬ್ಬ ಏನು ಕುಡ್ದ ಕೂತಿರ್ತಿಲ್ಲ, ಮಂದಿದು ಬಂದಿರ್ತಾರೋ, ಹೆಂಗೆ ಮಾಡ್ಬೇಕು ಹೆಂಗಿಲ್ಲ ಗೊತ್ತಾಗಲ್ಲ ನಿನಗೆ.
ತೋದ್ ಬಿಡು, ಐದು ಒಟ್ಟಿಗೆ ಹಾರ್ಸ ಹೋಗೋದು ಬಾ ಸಿರಿ ಸಿರಿ ಹತ್ರ ಐದು ಒಟ್ಟಿಗೆ ಹಾರ್ಸ ತೋರ ಮಾಮೂಲಿ ಶಾಪಗಳು.
ಏ ಮಾರಾಯ, ಸುಮ್ ಕುಂದ್ರ, ಏನು ಐದ್ನೂರು ನೋಟ, ಮಂದಿ ಅದು ಬಂದಿರ್ತಾರ ಅಂದಿಟ್ಟು ಕಮ್ ಕುಂದಿರ್ತ ಬಾ. ಬರ್ರಿ ಇಲ್ಲೇ ಕುಂದ್ರ ಬರ್ರಿ. ಒಂದು ದಿನ ಇದ್ದಿದ್ದಾರಿ ಅವಂದ, ಅವ್ನು ಎಟ್ ಹೇಳ್ರಿ ಅಟ್ಟ ಐತ್ರಿ ಅವಂದ, ಬರ್ರಿ ಕುಂದ್ರಿ.
ಅಮ್ಮ ಹೇಳು ಮತ್ತೆ, ಎದಕ್ಕೆ ಬಂದೀವು ಹೇಳ್ಬಿಡು.
ಹ್ಞೂ. ಏ ವಾಲಪ್ಪ ನೀನ ಹೇಳ.
ಏ ಹೇಳ ಹೇಳ, ಏನಾಗಲ್ಲ ಹೇಳ.
ಹಾಂ ಅವ ಸೋಲಾನ ಅವ ನಾನು ಗೋಟ ಬಿಡಿ ಅವ ನೀನ ಹೇಳ ಬೇಕಾದ್ರೆ.
ಹಾ ಮತ್ತೆ ಹಂಗಾದ್ರೆ ನೀ ತಿನ್ನಾಕ ಅಟ್ಟ ಬರ ಅವನ, ಮತ್ತೆ ಆಮೇಲೆ ಹೆಚ್ಚು ಕಡಿಮೆ ಆಗೋದಿಲ್ಲಪ್ಪ ಏನ್ರಿ.
ಏ ಇಲ್ಲ ಇಲ್ಲ ನೀನ ಹೇಳ ನೀನ.
ಅದನ್ನ ಏನಾರ ಮಾಡಕ್ ಬರತ್ತೆ ಹೇಳಪ್ಪ, ಹೇಳ ಹೇಳ.
ಏ ನೀನ ಹೇಳು.
ಏ ನೀವೇನು ಎದಕ್ಕೆ ಬರ್ತೀವಿ, ಏನು ಎದಕ್ಕೆ ಕರ್ಕೊಂಡ್
ಈ ಮನೆ ಒಬ್ರು ಹೇಳ್ರಪ್ಪ.
ಸರ್ ಹೇಳ್ರಿ, ಹಂಗ್ಯಾಕೆ ಹೇಳತ್ತೀರಿ ಏನ ಹೇಳ್ರಿ, ಏನ್ರಿ ಹೇಳ್ರಿ.
ಬಿಡು, ನಾನೇ ಹೇಳ್ತೀನಿ ಬಿಡು. ಅದ ರೀ ಮತ್ತೆ ಇನ್ಕ ಫೋನ್ ಹಚ್ಚಿದಿವ್ರಲ್ಲ ಎಲೆಕ್ಷನ್ದ, ಮತ್ತೆ ಈ ಸಲ ಎಲ್ಲ ನಾವು ಹುಡುಗರೆಲ್ಲ ಕೂಡಿ ಮಾತಾಡೀವ್ರಿ, ನಿಮ್ಮನ್ನ ನಿಂದ್ರಿಸಿ ಆರಿಸಿ ತರ್ಬೇಕಂತ ಐತ್ರಿ.
ಹ್ಞೂ ಹ್ಞೂ
ಮತ್ತು ಓನ್ಯಾಗು ಭಾಳ ಹವಾ ಐತ್ರಿ ನಿಮ್ದ.
ಏ ದಂಡಿದ ಹವಾ ಆಯ್ತು.
ಓನ ರೀ ಮಾಲಕ್ರ, ಭಾಳ ಹವಾ ಐತ್ರಿ ನಿಮ್ದು ನಮ್ಮ ಊರಾಗ. ಹುಡುಗರು ಸಂಡಾಸ್ ಕೂತಾಗು ನಿಮ್ದ ಮಾತಾಡ್
ಏ ಏನು ಮಾತಾಡತ್ತಿದ್ಯಾ?
ಇಲ್ರಿ ಅಂದ್ರ ನಿಮ್ದು ಅಟ್ಟ ಹವಾ ಐತ್ರಿ ನಮ್ಮ ಊರಾಗ.
ಏ ಪಮ್ಮು ಹುಡುಗರ್ದು ಬಿಡ.
ಹಾಂ ಹಾಂ ಹಾಂ
ನಿಮ್ದು ಮಾತಾಡಲ್ದವ್ರು ಒಬ್ರು ಉಳ್ದಿಲ್ರಿ ಊರಾಗ, ಅದ್ರ ಸಂಬಂಧ ಹೇಳತ್ತೀವ್ರಿ ನಾವು.
ಮೊನ್ನೆ ಅಂಟಿಗಳು ಹುಡುಗರ್ದು ಬಿಡ್ರಿ. ಮೊನ್ನೆ ಬಿಸಾನ್ ಮಾಡ್ಕೊಂಡ್ ಬರಾಕ ಗಿರ್ನಿಗೆ ಹೋಗೀನ್ರಿ. ಅಲ್ಲಿ ಆಯನ್ ನೋಡಿ ನನ್ನ ಕಳ ಚುರುಕತ್ತ.
ಯಾಕೋ ಏನಾತು ಅಂತದ?
ಪಾಪ ಆಯ್ರಿ, ಇಂದು ನಾಳೆ ಸಾಯಂಗದಾಳ ಕರೀರಿ, ಲಾಸ್ಟ್ ಓಟ್ ನಿಮ್ಗೆ ಹಾಕ್ತಾನಂದಾರಿ. ಅದಕ್ಕೆ ನನ್ನ ಕಳ ಚೂರ್ ಆತ್ರಿ.
ಹೌದಾ? ಇಟ್ಟೆಲ್ಲ ಹೇಳಾಕತ್ತೀರಿ ಅಂದ್ರೆ ನಿಂದ್ರು ನನಗೂ ಭಾಳ ವರ್ಷ ಆತು ನಿಂದಿರ್ಬೇಕು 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 election ಕತ್ ಭಾಳ ಮಾಡತ್ತೀನಿ. ಮತ್ತು ಊರನವರೆಲ್ಲ ಇಟ್ಟೆಲ್ಲ ಹೇಳತ್ತಾರ ಅಂದ್ರೆ ಈ ವರ್ಷ ಎಲೆಕ್ಷನ್ಗೆ ನಿಂತ ಬಿಡು, ನಿಮ್ಮ ಸಪೋರ್ಟ ಅಂಟು ಊರನವ್ರ ಸಪೋರ್ಟ ಅದು ಎಲ್ಲ ಐತಿ.
ಏ ಭಾಳ ಹೇಳತ್ತಾರ. ಹಾಂ ನಮ್ಗಂತೂ ಫುಲ್ ಸಪೋರ್ಟ್ ರೀ.
ಒಟ್ಟು ನೀವು ಮುಂದೆ ಹಾಕಿ ಹುಡುಗರ, ಒಟ್ಟು ನೀವೇನು ಅಂದ್ರಲ್ಲ ನಿಮ್ದ ಫೈನಲ್.
ಹಾಂ ಹಾಂ
ಹುಡುಗರು ನಂದ ಮಾತಾಡ್ಯಾರಲ್ಲ, ನಿಂತ ಬಿಡು ನೀವು ವರ್ಷ ಹಂಗಾದ್ರೆ.
ಹಾಂ ಇಲ್ರಿ ಸಣ್ಣ ಹುಡುಗರು ಸಣ್ಣ ಹುಡುಗರು ಹಿಡ್ಕೊಂಡು ಅಂಟಿ ಮಠ ನಿಮ್ದ ರೀ.
ಆತ ಹಂಗಾದ್ರೆ ಒಟ್ಟು ಹಾಂ ಹಂಗಾದ್ರೆ ಈ ಸಲ ನನ್ನ ನಾನೇ ಗೆಲ್ತೇನೆ ಮತ್ತೆ ಫಿಕ್ಸ್.
ಹಾಂ ರೀ.
ಹಂಗಾದ್ರೆ ಇಟ್ಟು ಹೇಳತ್ತಾರ ಅಂದ್ರೆ ಫಿಕ್ಸ್ ನಾನೇ ಗೆಲ್ತೇನೆ.
ಹಾಂ ಫುಲ್ ರೀ. ನಮ್ಮ ಸಪೋರ್ಟ್ ನಿಮಗೆ ಫುಲ್ ಅದ ರೀ.
ಎಟ್ಟು ಬೇಕಾದ್ರೆ ರೊಕ್ಕ ಖರ್ಚಾಗಲಿ ಅದ, ಒಟ್ಟು ರೊಕ್ಕ ಎಟ್ಟು ಬೇಕಾದ್ರೆ ಖರ್ಚಾಗಲಿ, ಒಟ್ಟು ನೀವು ಎದಕ್ಕೂ ಚಿಂತೆ ಮಾಡಬೇಡ್ರಿ.
ಹಾಂ ರೀ.
ನಾ ಒಟ್ಟು
ಹ್ಞೂ ಮಾಲಕ್ರ, ಬರೇ ಏನು ಹೇಳೋದ ಮಾಡತ್ತಿರ್ಲ, ಒಂದು ಸ್ವಲ್ಪ ಏನಾರ ಮತ್ತು ಹುಡುಗರು ಖರ್ಚಿಗೆ ರೀ. ಅದಕ್ಕೆ ಹುಡುಗರು ಬಂದವ್ರು ಭಾಳ ಏನೋ ಪ್ರಚಾರ ಮಾಡಕ್ಕೆ ನಾಳೆ ನೋಡತ್ತಾರ, ಒಂದು ಸ್ವಲ್ಪ ಏನ್ರಿ ಕೈ ಬಿಚ್ಚಿ.
ಎಷ್ಟು ಕೊಡ್ಲಿ ಈಗ?
ಏನು ನೋಡ್ರಿ, ನಾಲ್ಕೈದು ಮಂದಿ ಇದೀವಿ ರೀ, ಮತ್ತೆ ಸೋಡಾ ಬಜ್ಜಿ ರೀ, ನಾವೇನು ಕುಡಿಯವ್ರಲ್ರಿ.
ಅದಾವು ಎಟ್ಟು ಒಂದು ಐದುನೂರು ಕೊಡ್ಲೇನ?
ಐದ್ನೂರು ಹೆಂಗೆ ರೀ ಮಲಕ್ರ? ಗಾಡಿ ಏನು ರೀ ಮತ್ತು ಚಾ ಪಾನಿ ಹೆಂಗೆ ರೀ? ಇಟ್ಟು ಮಂದಿ ಇದೀವಿ ರೀ.
ಇನ್ನೊಂದು ದೋನ್ಶೆ ತಗೋ. ಇರ್ಲಿ.
ಬ್ಯಾಡ್ರಿ ಮ ಏನು ರೀ ಮಾಲಕರ, ನಾಳೆ ಮತ್ತೆ ಹುಡುಗರು ಇದಕ್ಕೆ ಡಬಲ್ ತರ್ತೇನೆ ರೀ ನಾ. ನೀವು ಒಟ್ಟು ರೊಕ್ಕದ ವಿಚಾರ ಮಾಡಬೇಡ್ರಿ, ರೊಕ್ಕದ ವಿಚಾರ ಮಾಡ್ರಿ ಎಂದೂ election ಆಗಲ್ರಿ. ಒಟ್ಟು ನಿಮ್ನ ಆರಿಸ್ ತರೋದು ನಮಗೆ ಬಿಡ್ರಿ, ನೀವು ರೊಕ್ಕ ಮಾಡ್ರಿ.
ಹ್ಞೂ
ಒಟ್ಟು ನಾವು ರೊಕ್ಕ ಕೊಡ್ರಿ, ನೀವು ನೋಡತ್ರ ಹೆಂಗೆ ಆರಿಸ್ ತರ್ತೀವ್ರಿ ನಿಮ್ನ.
ಏ
ಏನು ರೀ ಸಾವಿರ ರೂಪಾಯಿ ತೋರಿ ಆರಿಸ್ ಬರ್ಬೇಕು ಬೇಡ ರೀ?
ಏ ಹಾರ್ಸ್ಬೇಕು ಇರ್ಲಿ ಇರ್ಲಿ.
ಮತ್ತೆ ಹೆಂಗೆ ರೀ ಐದ್ನೂರು ರೂಪಾಯಿ ಹಿಂಗೆ ಮಾಡತ್ತೀರಿ?
ಆತತ, ಇನ್ನೊಂದು ಐದುನೂರು ಕೊಡ್ತೀನಿ ಆದ್ರೆ ಹಾರ್ಸ್ಬೇಕು.
ಏನ್ರಿ ಮಾಲಕರ, ಏನೇನೇನು ನಾವು ನಿಮ್ಮಲ್ಲ ಅಷ್ಟಾರ ತಿಂದ ಆಗ ಮಾಡ್ತೀರಿ, ನಮಗೆ ಪ್ರಚಾರ ಮಾಡಿ ಇಟ್ಟು ನಿಮ್ಗೆ ಗೆಲ್ಲಿಸ್ತೀವಿ ಅಂದ್ರೆ ನಮಗೆ ಕೊಡುವಾರ್ಲೆ.
ಇರ್ಲಿ ಇರ್ಲಿ ತಗೋ. ಏ ಇರ್ಲಿ ತಗೋರಿ ತಗೋರಿ ತಗೋರಿ.
ಹೆಂಗ್ರಿ ಮಾಲಕ್ರ?
ಬತ್ತಂದ್ರೆ ಇನ್ನೇನು ಪಾರ್ಟಿ ಅದು ಮಾಡಿ ನೋಡ್ರಿ, ಫುಲ್ ಜೋರ ಮಾಡೋಣ ಎಲೆಕ್ಷನ್ದಾಗ ಗೆದ್ದು.
ಮಾಡಿ ನೋಡ್ರಿ ಅದನ್ನ, ಮತ್ತೆ ಅದು ಬೇರೆ ಅದು ಆರಿಸಿ ಬಂದ್ ಬಳಕ್ರಿ ಅದ.
ಹಾಂ
ಈಗ ಹೆಂಗೆ ನೋಡ್ರಿ ನಡಿತೀರಿ ಮಾಲಕರ? ನಾವು ನಾಳೆ ಹುಡುಗರು ಮತ್ತೆ ಇಟ್ಟು ತೊಗೊಂಬರ್ತೇನೆ ರೀ ನಾ, ಭಾಳ ಹುಡುಗರನ್ನ ತರ್ತೇನೆ ರೀ ನಾಳೆ ಒಟ್ಟು ರೊಕ್ಕ ಹೆಚ್ಚು ತೊಗೊಂಬರ್ರಿ, ಬರ್ತೀವ್ರಿ ಪ್ರಚಾರಕ್ಕೆ ರೆಡಿ ಆಗ್ರಿ.
ಹೋಯ್ ಬರ್ರಿ ಹೋಯ್ ಬರ್ರಿ ಹೋಯ್ ಬರ್ರಿ. ಹಾಂ ಹೋಯ್ ಬರ್ರಿ.
ಸರಿ ಬೂತ್ ಬಡ್ದ ನಡ್ದಾರಲ್ಲ,
ನಡಿತೀವಿ ಕಾಕ, ನಡಿತೀವು. ಇದು election ಆಗೋ ಮಟ್ಟ ಒಟ್ಟು ಕಡಿಮೆ ಮಾಡಿ ಕುಡಿಬೇಡ ಭಾಳ.
ಇಲ್ಲ ಬೂತ್ ಬಡ್ದ ನಡ್ದಾರಲ್ಲ,
ಇಲ್ಲ ಇಲ್ಲ ಏನು ಮರ ಬೋಚ್ ಕೊಡದ್ರಿ. ಏ ಬರೀ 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 ಅವನೇನು ಮಾಡ್ತೀರಿ ಬರೀ ಮಳ.
ಬೂತ್ ಬಡ ಹಂಗ್ರಿ ಮಳ ಬಳ್ಳಾದ್ರೆ ಹಂಗೆ ನೋಡಪ್ಪ, ನಿಮಗೆ ಬೂತ್ ಬಡ್ದ ನಡ್ದಾರ.
election ಕರೆ ಪ್ರಚಾರಕ್ಕೆ ಹೋಗೋಣ ಅಂದಾರ ಹುಡುಗರು. ನಾ ಫೋನು ಹತ್ತು ಮಗ.
ಮೆಂಬರ್ ಎಲ್ಲ ಪಾರ್ಟಿ ರಗಡ್ ಮಾಡಿಸಿ ನಮಗೆ. ಮೆಂಬರ್ ಅಣ್ಣಗೆ ಏ
ಹಾಂ ಶಿರ ನನ್ನ ಶಾಹಿ ಬ್ಯಾಡ, ನಮಗೊಂದು ನೈಂಟಿ ಎಣ್ಣೆ ಕುಡಿಸ್ಯಾರ ದೇವ್ರವ.
ನಮ್ಮ ಸಿರಿಯನ್ ಎಲ್ಲ ನಮಗೆ ಪುಣ್ಯ ಸರಿ ಅಣ್ಣಗೆ. ಏ ಮೆಂಬರ್ ಸಾಹೇಬ್ರು ಬಂದಾರ ಹೇಳ್ರಿ. ಏ
ಏ ನನಗೆ ಸಿರಿ.
ಮೆಂಬರ್ ಸಾಹೇಬ್ರಿಗೆ, ಮೆಂಬರ್ ಸಾಹೇಬ್ರಿಗೆ,
ಏ ಏನ್ರು ಎಲ್ಲ ಕುಡ್ದು ಒಟ್ಟ ಲಯದಾಗ ಮಕ್ಕೊಂಡಾರ್ಲೆ, ಒಟ್ಟ ಬಂದಿದ್ದು ಕಬರ ಇಲ್ಲ. ಏನೇನು ಮಾಡ್ತಾರೆ ಏನಿವ ದಾರು ಬಾಟ್ಲಿ ಏನೇ ನೀವು? ಏಪೋ ತುಟ್ಟಿ ಬ್ರ್ಯಾಂಡ ತಂದ್ರ ಮಾರಾಯ, ನಾನು ರೊಕ್ಕ ಎಲ್ಲ ಬೂಚ ಬಡ್ದಾರ್ಲೆ. ಏನ್ರು ಐತಿಲ್ಲ ನಿಮಗದು? ನಾಳೆ ಒಂದು ಪಂಚಾಯತಿ ಎಲೆಕ್ಷನ್ ಇದ್ರದ್ದು. ಏ ಯಪ್ಪ ಇದಾರೆ ನೋಡಿದ
ಮೆಂಬರ. ಏ ಅಯ್ಯ ಓ ಬಾಟ್ಲಿ ಏನು ನಿನ್ನೆ ಗೆಲ್ಲಿಸ್ತು ನಮಗ ಬೇಡ, ನೀನು ಯಾರು ಬಾಟ್ಲಿ ತೊಗೊಂಬರ್ತಿಲ್ಲೋ? ಆಗ್ಯಾವ ಇವು ತೋ ಇವು ಎರಡು ಬಾಟ್ಲಿ ತೊಗೊಂಬ ನಾ ನಾ.
ಹೋಗೋ ಮಾರಾಯ ತೋರಿ ಅಲ್ಲ. ಏನು election ಬೇಡ ಏನು ಬೇಡ ನಿಮ್ಮದು.
ನಮಸ್ಕಾರ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ರಿ, ಗಂಟಿ ಹೊಡೀರಿ.
ಹಂಗ ಒಂದು ಗಂಟೆನೂ ಹೊಡ್ರಿ.
ಮತ್ತೆ ನೆಕ್ಸ್ಟ್ ವಿಡಿಯೋದಾಗ ಸಿಗುನು ರೀ. ಬಾಯ್.
ನಮಸ್ತೆ.